67 ವಯಸ್ಸಿನ ರಿಚರ್ಡ್ ಎಂಬ ರೈತನೊಬ್ಬ ತನ್ನ ಚಿಕ್ಕದಾದರೂ ಸುಂದರವಾದ ಫಾರ್ಮ್ನಲ್ಲಿ ಒಂದು ದಿನ ಕೆಲಸ ಮಾಡುತ್ತಿದ್ದ. ಅವನ ಫಾರ್ಮ್ ಹಣ್ಣುಗಳು ಮತ್ತು ತರಕಾರಿಗಳನ್ನು ಬೆಳೆಯುವ ಒಂದು ಚಿಕ್ಕ ಜಾಗವಾಗಿತ್ತು. ಜೊತೆಗೆ ಕೆಲವು ಪ್ರಾಣಿಗಳನ್ನು ಸಾಕಿದ್ದ. ದೊಡ್ಡ ಫಾರ್ಮಗಳ ನಡುವೆ ಅವನ ಫಾರ್ಮ ಚಿಕ್ಕದಾಗಿದ್ದರೂ ರಿಚರ್ಡ್ಗೆ ಅದರ ಬಗ್ಗೆ ಹೆಮ್ಮೆಯಿತ್ತು. ಅವನು ಪ್ರತಿದಿನ ಕಠಿಣವಾಗಿ ಶ್ರಮಿಸಿ ಫಾರ್ಮನ್ನು ಉತ್ತಮವಾಗಿ ನಿರ್ವಹಿಸಿದ್ದ. ಒಂದು ದಿನ ಸೇಬಿನ ಮರಗಳನ್ನು ಪರಿಶೀಲಿಸುತ್ತಿರುವಾಗ ದೊಡ್ಡ ಶಬ್ದವೊಂದು ಕೇಳಿತು. ಕಾರೊಂದು ಎಲ್ಲೋ ಡಿಕ್ಕಿಯಾದಂತೆ. ದೂರದಲ್ಲಿ ಕಪ್ಪು ಹೊಗೆ ಏರುತ್ತಿರುವುದನ್ನು ಅವನು ಕಂಡ. ನನ್ನ ಮರಗಳಿಗೆ ಏನಾದರೂ ಆಯಿತೆ ಎಂದು ಯೋಚಿಸಿ ಅವನು ಓಡಿ ಹೋದ. ಅಲ್ಲಿಗೆ ತಲುಪಿದಾಗ ಒಂದು ಸೇಬಿನ ಮರ ಬಾಗಿರುವುದನ್ನು, ಹತ್ತಿರದಲ್ಲಿ ಒಂದು ಐಷಾರಾಮಿ ಕಾರು ಬೆಂಕಿಯಲ್ಲಿ ಕಂಗೊಳಿಸುತ್ತಿರುವುದನ್ನು ಕಂಡ. ರಿಚರ್ಡ್ ಗಮನಿಸಿದ, ಕಾರಿನಲ್ಲಿ ಯಾರೂ ಇಲ್ಲ. ಅವನಿಗೆ ರಿಲೀಫ್ ಆಯಿತು. ಆದರೆ ತಕ್ಷಣ ಕಾಡಿನಿಂದ ಒಂದು ಸಣ್ಣ ಶಬ್ದ ಕೇಳಿತು, ಯಾರೋ ನೆಲದ ಮೇಲೆ ಎಳೆಯುತ್ತಿರುವಂತೆ. ಅವನು ಶಬ್ದವನ್ನು ಹಿಂಬಾಲಿಸಿದ. ಅಲ್ಲಿ ಸುಟ್ಟ ಬಟ್ಟೆಯ ತುಂಡುಗಳು ಬಿದ್ದಿದ್ದವು. ಸ್ವಲ್ಪ ದೂರದಲ್ಲಿ ಸುಮಾರು 20 ವರ್ಷದಂತೆ ಕಾಣುವ ಯುವತಿಯೊಬ್ಬಳು ಬಟ್ಟೆಯಿಲ್ಲದೆ ಅರ್ಧ ಪ್ರಜ್ಞೆಯಲ್ಲಿ ನಿಲ್ಲಲು ಪ್ರಯತ್ನಿಸುತ್ತಿದ್ದಳು. ರಿಚರ್ಡ್ ತಕ್ಷಣ ತನ್ನ ಶರ್ಟ್ ತೆಗೆದು ಅವಳಿಗೆ ಮುಚ್ಚಲು ಕೊಟ್ಟ. ಹತ್ತಿರದಿಂದ ನೋಡಿದಾಗ ಅವಳು ಬದುಕಿದ್ದಾಳೆಂದು ತಿಳಿಯಿತು, ಆದರೆ ಪ್ರಜ್ಞೆ ತಪ್ಪಿದ್ದಳು. ಅವಳು ಏನನ್ನೋ ಹೇಳಲು ಪ್ರಯತ್ನಿಸಿದಳು, ಆದರೆ ಮತ್ತೆ ಪ್ರಜ್ಞೆ ಕಳೆದುಕೊಂಡಳು. ರಿಚರ್ಡ್ ಕ್ಷಣಕಾಲ ಯೋಚಿಸಿದ, ಕಾರಿನ ಬೆಂಕಿಯನ್ನು ಆರಿಸಬೇಕಾ ಅಥವಾ ಆ ಹುಡುಗಿಯನ್ನು ರಕ್ಷಿಸಬೇಕಾ? ಆದರೆ ಬೆಂಕಿ ದೊಡ್ಡದಾಗಿತ್ತು, ಕಾರು ಯಾವಾಗ ಬೇಕಾದರೂ ಸ್ಫೋಟಗೊಳ್ಳಬಹುದಿತ್ತು. ಅವನು ತೀರ್ಮಾನಿಸಿದ, ಹುಡುಗಿಯನ್ನು ರಕ್ಷಿಸಬೇಕು. ಅವಳನ್ನು ಎತ್ತಿಕೊಂಡು ತನ್ನ ಮನೆಗೆ ತಂದ. ಮನೆಯಲ್ಲಿ ಅವಳನ್ನು ಹಾಸಿಗೆಯಲ್ಲಿ ಮಲಗಿಸಿ ತಲೆಯ ಸಣ್ಣ ಗಾಯವನ್ನು ಸ್ವಚ್ಛಗೊಳಿಸಿ ಔಷಧ ಹಾಕಿದ. ಬೇರೆ ಗಾಯಗಳಿಲ್ಲವೆಂದು ಖಚಿತಪಡಿಸಿಕೊಂಡ. ನಂತರ ಅವನು ಅಗ್ನಿಶಾಮಕ ದಳ ಮತ್ತು ಆಂಬ್ಯುಲೆನ್ಸ್ಗೆ ಕರೆ ಮಾಡಿದ. ಆದರೆ ಅವನ ಫಾರ್ಮ್ ತುಂಬಾ ದೂರದಲ್ಲಿತ್ತು, ಅವರು ಬರಲು 30 ನಿಮಿಷ ಬೇಕಾಯಿತು. ಆಗಲೇ ಕಾರು ಸಂಪೂರ್ಣವಾಗಿ ಸುಟ್ಟು ರಿಚರ್ಡ್ನ ಸೇಬಿನ ತೋಟದ ದೊಡ್ಡ ಭಾಗವೂ ನಾಶವಾಗಿತ್ತು. ಅವನಿಗೆ ಕೋಪವೂ ದುಃಖವೂ ಆಯಿತು. ವರ್ಷಗಟ್ಟಲೆ ಶ್ರಮಿಸಿ ಬೆಳೆಸಿದ ತೋಟ ನಾಶವಾಯಿತು. ಆಂಬ್ಯುಲೆನ್ಸ್ ಬಂದು ಹುಡುಗಿಯನ್ನು ಪರೀಕ್ಷಿಸಿತು. ಎಲ್ಲರೂ ಆಶ್ಚರ್ಯಪಟ್ಟರು, ಅವಳಿಗೆ ದೊಡ್ಡ ಗಾಯಗಳೇ ಇರಲಿಲ್ಲ. ಇದೊಂದು ಪವಾಡ ಎಂದು ಎಲ್ಲರೂ ಹೇಳಿದರು. ಒಬ್ಬರು ಅವನ ಭುಜದ ಮೇಲೆ ತಟ್ಟಿ, ನೀನೊಬ್ಬ ಹೀರೋ, ಅವಳ ಜೀವ ಉಳಿಸಿದೆ ಎಂದರು. ಆದರೆ ರಿಚರ್ಡ್ಗೆ ಕೋಪ ಬಂತು. ನನಗೆ ಹೀರೋ ಆಗಬೇಕಿಲ್ಲ, ಈ ಹುಡುಗಿ ಎದ್ದು ನನ್ನ ನಷ್ಟವನ್ನು ತೀರಿಸಬೇಕು ಎಂದು ಕೋಪದಿಂದ ಹೇಳಿದ. ರಿಚರ್ಡ್ ಕಠಿಣ ಸ್ವಭಾವದವನಾಗಿದ್ದ.
ಅವನ ಕೋಪ ಮತ್ತು ನೇರ ಮಾತು ಎಲ್ಲರಿಗೂ ತಿಳಿದಿತ್ತು. ವೈದ್ಯರು ಅವಳನ್ನು ಆಸ್ಪತ್ರೆಗೆ ಕೊಂಡೊಯ್ಯಬೇಕು, ಇನ್ನಷ್ಟು ತಪಾಸಣೆ ಬೇಕು ಎಂದರು. ರಿಚರ್ಡ್ ಕೇಳಿದ, ಅವಳು ಯಾವಾಗ ಗುಣವಾಗುತ್ತಾಳೆ? ವೈದ್ಯರು ಅವಳಿಗೆ ತಲೆಯಲ್ಲಿ ಸಣ್ಣ ಸಮಸ್ಯೆ ಇರಬಹುದು, ನೆನಪು ಕಳೆದುಕೊಂಡಿರಬಹುದು, ಆದರೆ ಇಲ್ಲಿ ಸುರಕ್ಷಿತವಾಗಿರುತ್ತಾಳೆ ಎಂದರು. ದಿನಗಳು ಕಳೆದವು. ರಿಚರ್ಡ್ನ ತೋಟದಲ್ಲಿ ಸುಟ್ಟ ಮರಗಳ ವಾಸನೆ ಅವನಿಗೆ ಕಳೆದುಹೋದವುಗಳ ನೋವನ್ನು ನೆನಪಿಸಿತು. ಆದರೂ ಅವನು ಪ್ರತಿದಿನ ಆಸ್ಪತ್ರೆಗೆ ಹೋಗಿ ಆ ಹುಡುಗಿಯನ್ನು ಭೇಟಿಯಾದ. ಅವಳನ್ನು ಯಾರೂ ಹುಡುಕಲಿಲ್ಲ. ಪೊಲೀಸರಿಗೆ ಅವಳ ಬಗ್ಗೆ ಯಾವ ಮಾಹಿತಿಯೂ ಸಿಗಲಿಲ್ಲ. ರಿಚರ್ಡ್ ಮಾತ್ರ ಅವಳನ್ನು ಭೇಟಿಯಾಗಲು ಬಂದ. ಅವನು ಒಂದು ಮಾತನ್ನೂ ಆಡದೆ ಅವಳ ಹಾಸಿಗೆಯ ಪಕ್ಕದಲ್ಲಿ ಕುಳಿತುಕೊಳ್ಳುತ್ತಿದ್ದ. ಕೆಲವು ದಿನ ಅವನು ಅವಳಿಗೆ ಹೂವುಗಳನ್ನು ತಂದುಕೊಡುತ್ತಿದ್ದ, ಆದರೆ ಯಾರಿಗೂ ಹೇಳಲಿಲ್ಲ. ಒಂದು ತಿಂಗಳ ನಂತರ ಒಂದು ದಿನ ಆ ಹುಡುಗಿ ಕಣ್ಣು ತೆರೆದಳು. ರಿಚರ್ಡ್ ಉತ್ಸಾಹದಿಂದ ವೈದ್ಯರನ್ನು ಕರೆದ. ಆದರೆ ಅವಳಿಗೆ ಏನೂ ನೆನಪಿಲ್ಲ. ಅವಳ ಹೆಸರು ಏನಾಯಿತು ಏನು? ಅವಳು ನನ್ನ ಫೋನ್ ಎಲ್ಲಿದೆ, ಎಲ್ಲವೂ ಅದರಲ್ಲಿದೆ ಎಂದಳು. ಆದರೆ ಫೋನ್ ಕಾರಿನಲ್ಲಿ ಸುಟ್ಟು ಹೋಗಿತ್ತು. ವೈದ್ಯರು ಅವಳು ಇನ್ನೂ ಇಲ್ಲಿ ಇರಲು ಸಾಧ್ಯವಿಲ್ಲ. ರಿಚರ್ಡ್, ಕೆಲವು ದಿನ ಅವಳನ್ನು ನಿನ್ನ ಮನೆಯಲ್ಲಿ ನೋಡಿಕೊಳ್ಳಬಹುದೇ? ನಾವು ಅವಳ ಕುಟುಂಬವನ್ನು ಹುಡುಕುತ್ತೇವೆ ಎಂದರು. ರಿಚರ್ಡ್ಗೆ ಮೊದಲಿಗೆ ಇಷ್ಟವಾಗಲಿಲ್ಲ. ಅವನು ಒಂಟಿಯಾಗಿ ಬದುಕುವವನಾಗಿದ್ದ, ಎಲ್ಲವೂ ಒಂದು ಕ್ರಮದಲ್ಲಿತ್ತು. ಆದರೆ ಅವನ ಮನಸ್ಸಿನಲ್ಲಿ ಏನೋ ಬದಲಾಯಿತು. ಅವನು ಸರಿ, ಕೆಲವು ದಿನ ಎಂದು ಒಪ್ಪಿಕೊಂಡ. ಆ ಹುಡುಗಿಯನ್ನು ಪೌಲ ಎಂದು ಕರೆದರು. ಆದರೆ ಅದು ಅವಳ ನಿಜವಾದ ಹೆಸರು ತಿಳಿಯಲಿಲ್ಲ. ಪೌಲಗೆ ರಿಚರ್ಡ್ನ ಮನೆಗೆ ಹೋಗಲು ಇಷ್ಟವಿರಲಿಲ್ಲ. ಈ ಮುದುಕನ ಜೊತೆ ನಾನು ಏಕೆ ಹೋಗಬೇಕು ಎಂದು ಕೋಪಗೊಂಡಳು. ವೈದ್ಯರು, ರಿಚರ್ಡ್ ನಿನ್ನನ್ನು ರಕ್ಷಿಸಿದವನು. ಅವನು ಪ್ರತಿದಿನ ನಿನ್ನನ್ನು ಭೇಟಿಯಾಗಲು ಬಂದಿದ್ದ. ನಿನ್ನ ಕುಟುಂಬವನ್ನು ಕಂಡುಹಿಡಿಯಲು ಇದೇ ಒಳ್ಳೆಯ ಮಾರ್ಗ ಎಂದರು. ಪೌಲ ಕೊನೆಗೆ ಒಪ್ಪಿಕೊಂಡಳು. ರಿಚರ್ಡ್ನ ಹಳೆಯ ಟ್ರಕ್ನಲ್ಲಿ ಅವರು ಮನೆಗೆ ಹೋದರು. ಪೌಲಗೆ ಆ ಮನೆ ಇಷ್ಟವಾಗಲಿಲ್ಲ. ಇಂಟರ್ನೆಟ್ ಇಲ್ಲ, ಟಿವಿ ಕೂಡ ಸರಿಯಿಲ್ಲ. ಇಲ್ಲಿ ಹೇಗೆ ಬದುಕಲಿ ಎಂದು ಗೊಣಗಿದಳು. ರಿಚರ್ಡ್ ಶಾಂತವಾಗಿ, ನಿನ್ನ ಕಾರು ನನ್ನ ತೋಟವನ್ನು ಸುಟ್ಟಿತು. $2,000ನ ನಷ್ಟ. ನೀನು ಇಲ್ಲಿ ಕೆಲಸ ಮಾಡಿ ಅದನ್ನು ತೀರಿಸಬೇಕು ಎಂದ. ಪೌಲ ಶಾಕ್ ಆದಳು, ಆದರೆ ಕೊನೆಗೆ ಸರಿ ಎಂದಳು. ಅವಳು ಫಾರ್ಮ್ನಲ್ಲಿ ಕೆಲಸ ಶುರು ಮಾಡಿದಳು. ಪ್ರಾಣಿಗಳಿಗೆ ಆಹಾರ ಕೊಡುವುದು, ಕ್ಯಾರೆಟ್ ಕೊಯ್ಲು, ಎಲ್ಲವೂ. ದಿನಗಳು ಕಳೆದಂತೆ ಪೌಲಗೆ ರಿಚರ್ಡ್ನು ಸ್ವಲ್ಪ ಅರ್ಥವಾಗತೊಡಗಿತು. ಒಂದು ರಾತ್ರಿ ಅವಳು ಕೇಳಿದಳು, ನಿನಗೆ ಹೆಂಡತಿ ಇಲ್ಲವೇ? ರಿಚರ್ಡ್ ಹೇಳಿದ, ನನಗೆ ಒಬ್ಬ ಹೆಂಡತಿ ಇದ್ದಳು, ಆದರೆ ಅವಳು ನನ್ನನ್ನು ಬಿಟ್ಟು ಹೋದಳು. ನನಗೆ ಒಬ್ಬ ಮಗಳು ಇದ್ದಳು, ಆದರೆ ಅವಳ ತಾಯಿ ಅವಳನ್ನು ನನ್ನಿಂದ ಮರೆಮಾಡಿದಳು.
ಅವಳ ಹೆಸರು ಪೌಲಾ, ನಿನ್ನ ಹೆಸರಿನಂತೆ. ಪೌಲಗೆ ಅವನ ಬಗ್ಗೆ ಕರುಣೆ ತೋರಿತು. ಅವನ ಕೋಪದ ಹಿಂದೆ ದೊಡ್ಡ ನೋವು ಇದೆ ಎಂದು ಅವಳಿಗೆ ತಿಳಿಯಿತು. ಒಂದು ದಿನ ಪೊಲೀಸರು ರಿಚರ್ಡ್ನ ಮನೆಗೆ ಬಂದರು. ಅವರು ಮನೆಯನ್ನು ಪರಿಶೀಲಿಸಿ ಪೌಲವನ್ನು ಕಂಡುಕೊಂಡರು. ಜೋವಾನ್ನ ಎಂಬ ಮಹಿಳೆ ಬಂದು ರಿಚರ್ಡ್ನ ಮೇಲೆ, ನೀನು ನನ್ನ ಮಗಳನ್ನು ಕದ್ದುಕೊಂಡೆ ಎಂದು ಕೂಗಿದಳು. ರಿಚರ್ಡ್ ಶಾಕ್ ಆದ. ನಾನು ಯಾರನ್ನೂ ಕದ್ದಿಲ್ಲ, ಅವಳು ನನ್ನ ತೋಟದಲ್ಲಿ ಅಪಘಾತಕ್ಕೀಡಾದಳು ಎಂದ. ನಂತರ ತಿಳಿಯಿತು, ಪೌಲ ರಿಚರ್ಡ್ನ ಮಗಳೇ ಆಗಿದ್ದಳು. ಜೋವನ್ನ ಅವಳನ್ನು ಚಿಕ್ಕವಳಿದ್ದಾಗ ಕೊಂಡೊಯ್ದು ರಿಚರ್ಡ್ಗೆ ಭೇಟಿಯಾಗಲು ಬಿಡಲಿಲ್ಲ. ಪೌಲ ಒಬ್ಬ ಪ್ರಸಿದ್ಧ ನಟಿ ಮತ್ತು ಮಾಡೆಲ್ ಆಗಿದ್ದಳು. ಪೌಲಾಕ್ಸ್ ಎಂಬ ಹೆಸರು ಜಗತ್ತಿಗೆ ತಿಳಿದಿತ್ತು. ಅವಳ ತಾಯಿ ಅವಳನ್ನು ನಿಯಂತ್ರಿಸಿದ್ದಳು, ಆದರೆ ಪೌಲಾ ತನ್ನ ತಂದೆಯ ಬಗ್ಗೆ ತಿಳಿಯಲು ಪ್ರಯತ್ನಿಸಿದ್ದಳು. ಅವರ ನಡುವೆ ಜಗಳವಾಯಿತು. ಪೌಲ ಕಾರು ತೆಗೆದುಕೊಂಡು ಹೋದಳು. ಹೀಗೆ ಅಪಘಾತವಾಯಿತು. ಪೊಲೀಸರು ಅವಳನ್ನು ಕರೆದೊಯ್ದರು. ಜೊವಾನ್ನ ರಿಚರ್ಡ್ನಿಂದ ದೂರವಿರಲು ಹೇಳಿದಳು. ಆದರೆ ಪೌಲಾ ತನ್ನ ನೆನಪುಗಳನ್ನು ಮರಳಿ ಪಡೆದಳು. ಅವಳು ತಾಯಿಯ ವಿರೋಧವನ್ನು ಮೀರಿ ರಿಚರ್ಡ್ನನ್ನು ಭೇಟಿಯಾಗಲು ಮರಳಿ ಬಂದಳು. ಒಂದು ದಿನ ರಿಚರ್ಡ್ ತನ್ನ ತೋಟದಲ್ಲಿ ಒಬ್ಬ ಮಹಿಳೆಯನ್ನು ಕಂಡ. ಅದು ಪೌಲವಾಗಿತ್ತು. ಅವಳು ಹೇಳಿದಳು, ರಿಚರ್ಡ್, ನಿನ್ನ ಜೊತೆ ಹೊಸ ಆರಂಭ ಬೇಕು. ನಾವು ಒಟ್ಟಿಗೆ ಹೊಸ ಸೇಬಿನ ತೋಟವನ್ನು ಮಾಡೋಣ. ಎಲ್ಲ ವೆಚ್ಚವನ್ನು ನಾನೇ ಭರಿಸುತ್ತೇನೆ. ನಿನ್ನನ್ನು ನನ್ನ ತಂದೆ ಎಂದು ಕರೆಯಲು ಬಯಸುತ್ತೇನೆ. ರಿಚರ್ಡ್ನ ಕಣ್ಣುಗಳು ಒದ್ದೆಯಾದವು. ನಾವು ಒಟ್ಟಿಗೆ ಅತ್ಯಂತ ಸುಂದರವಾದ ತೋಟವನ್ನು ಮಾಡೋಣ, ನನ್ನ ಮಗಳೇ ಎಂದು ಅವನು ಅವಳನ್ನು ತಬ್ಬಿಕೊಂಡ. ಹೀಗೆ ವರ್ಷಗಟ್ಟಲೆ ಕಳೆದು ಹೋದ ತಂದೆ ಮತ್ತು ಮಗಳು ಒಟ್ಟಿಗೆ ಸೇರಿ ಹೊಸ ಜೀವನವನ್ನು ಆರಂಭಿಸಿದರು.